ಚಿಕ್ಕಲಿ ಬಂಗರಿ.
ಚೈನ್ ನೋಡ್ಕೊತಾವಳು ಅವಳು.
ಚೈನ್.
ಅಲ್ಲೂ ಕೂಡ ಮೂರು ಜನನೂ ಒಂದೇ ಕಲರ್ ಡ್ರೆಸ್ ಹಾಕಿ ಟ್ವಿನ್ನಿಂಗ್ ಮಾಡಿದ್ವಿ. ಅದಂತೂ ಇನ್ನೂ ಇಷ್ಟ ಆಯಿತು ನನಗೆ.
ಹೋಗು ನೀನುವೇ ಚಿನ್ನಿ ಪಾಪ ಹತ್ರ ಇದಕ್ಕೆ.
ಕೂತ್ಕೋ, ನೀ ಕೂತ್ಕೋ.
Hi hello, welcome back to shruthiumesh channel. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನೆಂದರೆ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ನನ್ನ ಮಗಳ ಜೊತೆ ಇದು ಫಸ್ಟ್ನೇ ಹಬ್ಬ ನನಗೆ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಹೇಗೆ ಹೋಗುತ್ತೆ ಇವತ್ತಿನ ಡೇ ಮತ್ತು ಹಬ್ಬ ಎಲ್ಲ ಹೇಗಾಗತ್ತೆ ಅಂತ. ಆಲ್ರೆಡಿ ನನ್ನ ಮಗಳು ಎದ್ದು ರಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತಾ ಇದ್ದಾಳೆ. ಬೆಳಗ್ಗೆ ಅವಾಗಲೇ ಎದ್ಲು, ಏನು ಕೆಲಸ ಮಾಡ್ಕೊಳಕ್ಕೆ ಬಿಡ್ತಿಲ್ಲ, ಅಳ್ತಾ ಇದ್ದಾಳೆ. ಓನು ಮಗಳು ಎದ್ಬಿಟ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತಾ ಇದ್ದಾಳೆ. ಆವಾಗಿಂದ ಎತ್ಕೋ ಎತ್ಕೋ ಅಂತ ಕೆಲಸನೂ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಂದು ಸ್ನಾನ ಆಯಿತು, ಪಾಪುದು ಇನ್ನೂ ಸ್ನಾನ ಆಗಿಲ್ಲ. ಇವಾಗ ತಿಂಡಿ ರೆಡಿ ಮಾಡಬೇಕು. ತಿಂಡಿ ಮಾಡಿ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಅವನು ಮಗಳು ಖುಷಿ ನೋಡು, ಖುಷಿ ನೋಡಿ ಅವಳ್ದು ಹೆಂಗೆ ಕೂತಿದ್ದಾಳೆ ನೋಡಿ. ಕೂತಿರೋದಕ್ಕೇ ಖುಷಿ ಅವಳಿಗೆ. ಯಾರಮ್ಮ ಚಿನ್ನಮ್ಮ? ಅರೆ ಅವಾಗಿಂದ ಸುಮ್ಮನೆ ಹಿಂಸೆ ಕೊಡ್ತಿದ್ದಾಳೆ, ಕೆಲಸ ಮಾಡ್ಕೊಳ್ಳೋಕೆ ಬಿಡ್ತಿಲ್ಲ. ಕೆಲಸ ಇದ್ದಿದ್ದಿನೇ ಅವಳ್ದು ರಾಗ ಅಲ್ಲ ಪಾಪ. ಸಂಗೀತ ನಿಂದು, ಸಂಗೀತ ನಿಂದು, ಸಂಗೀತ. ಯಾರದು? ಏನು ನೋಡ್ತಿದ್ಯಾ? ಈ ವರ್ಷ ನನ್ನ ಮಗಳ ಜೊತೆ ನಂದು ಫಸ್ಟ್ ಸಂಕ್ರಾಂತಿ, ಅವಳಿಗೂ ಕೂಡ ಈ ವರ್ಷ ಫಸ್ಟ್ ಸಂಕ್ರಾಂತಿ ಅಲ್ಲ ಪಾಪ? ಏನು ಮಾಡ್ತಿದ್ಯಾ? ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಳ್ಳೋಕ್ಕೆ ಬಿಟ್ಟಿಲ್ಲ. ನೋಡಬೇಕು ಈಗ ಇವಳನ್ನ ಸ್ನಾನ ಮಾಡಿಸಿ ಇವಳನ್ನ ಮಲಗಿಸಿದ್ರೇ ನಮಗೆ ಕೆಲಸ ಮಾಡ್ಕೊಳಕ್ಕೆ ಬಿಡೋದು. ಇವಳನ್ನ ಮಲಗಿಸಿ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವರ್ಷ ಸಂಕ್ರಾಂತಿಲಿ ಪಾಪು ಹೊಟ್ಟೆಲಿದ್ಲು, ಈ ವರ್ಷ ನನ್ನ ಜೊತೆಲೇ ಇದ್ದಾಳೆ ಅಲ್ಲ ಮಗಳು? ಚಿನ್ನಮ್ಮ, ಚಿನ್ನೋ ಬ್ಯುಸಿ ಪಾಪ, ಬ್ಯುಸಿ. ಚಿನ್ನೋ, ಚಿನ್ನಮ್ಮ, ಚಿರು. ಹ್ಞೂ Full busy madam. ಪಾಪುದು ಸ್ನಾನ ಆಯಿತು, ನಾವು ಈಗ ತಿಂಡಿ ಮಾಡಬೇಕು. ತಿಂಡಿಗೆ ರೊಟ್ಟಿ ಮಾಡಿದ್ದೀನಿ. ಈಗ ತಿಂಡಿ ತಿಂದು ಇನ್ನೂ ಪೂಜೆ ಆಗಿಲ್ಲ, ಪೂಜೆ ಮಾಡಬೇಕು. ಫಸ್ಟು ತಿಂಡಿ ತಿನ್ಕೊಂಡು ಆಮೇಲೆ ಪೂಜೆ ಮಾಡ್ತೀನಿ. ಹೊಟ್ಟೆ ಹಸಿತಿದೆ. ರೊಟ್ಟಿ ಮಾಡೋಕ್ಕೆ ಕಲ್ಲಿಟ್ಟಿದ್ದೀನಿ, ತಿಂಡಿಗೆ ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ತಿಂದು ಪೂಜೆಗೆಲ್ಲ ಇನ್ನೂ ರೆಡಿ ಮಾಡಬೇಕು, ಪೂಜೆ ಸಾಮಾನೆಲ್ಲ ತೊಳಿಬೇಕು. ಅದಕ್ಕಾಗಿ ಲೇಟ್ ಆಗುತ್ತೆ ಅಂತ ಫಸ್ಟು ತಿಂಡಿ ತಿನ್ಕೊಂಡು ನಿಧಾನಕ್ಕೆ ಪೂಜೆ ಮಾಡಬೇಕು. ಆಮೇಲೆ ಮಧ್ಯಾಹ್ನ ಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು ಅಷ್ಟೆ. ಇವಾಗ ತಿಂಡಿ ತಿಂದು ಪಾಪನೂ ಮಲ್ಕೊಂಡಿದ್ದಾಳೆ. ಅವಳು ಮಲ್ಕೊಂಡ್ಮೇಲೆ ಇನ್ನೂ ಉಮೇಶ್ದು ಸ್ನಾನ ಆಗಿಲ್ಲ, ಅವರು ಸ್ನಾನ ಮಾಡಿ ಪೂಜೆ ಮಾಡಬೇಕು. ತುಂಬ ಕೆಲಸ ಇದೆ ಇವತ್ತು. ನೋಡಿ, ನಾನಿವಾಗ ತಿಂಡಿ ತಿಂದು ಕೆಲಸ ಸ್ಟಾರ್ಟ್ ಮಾಡಬೇಕು. ನಾನು ತಿಂಡಿ ಎಲ್ಲ ತಿಂದು ಎಳ್ವಿ ರೆಡಿ ಮಾಡೋಣ ಅಂತ ಬಂದೆ. ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಬಟ್ ಯಾವುದನ್ನು ಮಿಕ್ಸ್ ಮಾಡಿರಲಿಲ್ಲ ಅಷ್ಟೇ. ಕಡಲೆ ಬೀಜ ಒಂದು ಹುರಿದಿರಲಿಲ್ಲ, ಅದನ್ನು ಇವತ್ತು ಮಾರ್ನಿಂಗ್ ಎದ್ದು ಹುರಿದು ಅದನ್ನು ಎಲ್ಲ ಸಪ್ರೇಟ್ ಮಾಡಿದ್ದೆ. ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿ ಕಡಲೆ, ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ ಅವೆಲ್ಲ ಹಾಕಿ ಎಳ್ಳೆಲ್ಲ ಹಾಕಿ ಹುರಿದಿಟ್ಟಿದ್ದೆ. ಮಿಕ್ಸ್ ಮಾಡಿರಲಿಲ್ಲ, ಎಲ್ಲ ಈಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೆ. ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂತ ಅಂದರು, ಸೊ ಅದಕ್ಕೆ ಮಿಕ್ಸ್ ಮಾಡಿ ಇಟ್ಬಿಡೋಣ ಅಂತ ರೆಡಿ ಮಾಡಿದೆ. ಇದನ್ನ ದೇವ್ರಿಗೆ ಅಂತ ಎತ್ತಿಟ್ಟೆ, ಇನ್ನೂ ಪೂಜೆ ಆಗಿರಲಿಲ್ಲ, ಸೊ ಅದಕ್ಕೆ ಎತ್ತಿಟ್ಟೆ. ಮತ್ತು ಎಲ್ಲ ಪ್ಯಾಕ್ಗಳಿಗೆಲ್ಲ ಪ್ಯಾಕ್ ಮಾಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಜೀರಿಗೆ ಪೆಪ್ಪರ್ಮೆಂಟ್ ಎಲ್ಲ ಹಾಕಿಲ್ಲ, ಅದು ನನಗೆ ಇಷ್ಟ ಆಗಲ್ಲ ಅಂತ ಜಸ್ಟ್ ಇಷ್ಟೇ ಮಾಡಿದ್ದೀನಿ. ನಾನು ರೆಡಿ ಮಾಡಿಟ್ಟೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದಳು, ಅವಳು ಪಾಪುಗಳು ಕರ್ಕೊಂಬಂದಿದ್ಲು. ನನ್ನ ಮಗಳು ಮಲಗಿದ್ಲು. ಮಲಗಿದ್ದೆತ್ತ ಅವಳು ಎದ್ದೊಳಷ್ಟರಲ್ಲಿ ಇವರೆಲ್ಲ ನೋಡಿದ್ಲಲ್ಲ, ಫುಲ್ ಶಾಕ್ ಆಗಿಬಿಟ್ಟಿದ್ದಾಳೆ. ಯಾರಿದು ಎಲ್ಲ ಇಷ್ಟು ಬೇಗ ಬಂದುಬಿಟ್ಟಿದ್ದಾರಲ್ಲ ಅಂತ, ಮಲಗಿದ್ದು ಎದ್ದೊಳಷ್ಟರಲ್ಲಿ ಬಂದುಬಿಟ್ಟಿದ್ದಾರಲ್ಲ ಅಂತ ಫುಲ್ ಶಾಕಿಂದ ನೋಡ್ತಿದ್ದಾಳೆ. ಅವಳು ಸ್ವಲ್ಪ ಹೊತ್ತು ಹೋಗಬೇಕು, ಸ್ವಲ್ಪ ಹೊತ್ತು ಹೋದರೆ ಚೆನ್ನಾಗಿ ಆಟ ಆಡ್ಕೊಂಡು ಅವ್ರ ಜೊತೆಲೆಲ್ಲ ಆಟ ಆಡ್ತಿರ್ತಾಳೆ. ಇವಳು ಚಿಕ್ಕವಳಿಗಂತೂ ನನ್ನ ಮಗಳು ಅಂದರೆ ತುಂಬ ಇಷ್ಟ. ದೊಡ್ಡೋಳು ಅಷ್ಟು ಇದು ಮಾಡಲ್ಲ, ಅವಳು ಚಿಕ್ಕವಳಂತೂ ಬಿಟ್ಟೇ ಇರಲ್ಲ ಬಂದರೆ ನಮ್ಮ ಮನೆಗೆ. ಅವಳನ್ನು ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇರ್ತಾಳೆ. ನನ್ನ ತೊಡೆ ಮೇಲೆ ಕೂರಿಸು ಅಂತ ಎಲ್ಲ ಹಿಂಸೆ ಕೊಡ್ತಿದ್ಲು ಅವರಪ್ಪಂಗೆ. ಅವಳು ಕೈ ಹಿಡ್ಕೊಳ್ಳೋದು, ಕಾಲು ಹಿಡ್ಕೊಳ್ಳೋದು. ಮತ್ತು ಅವರು ಹೊಸ ಬಟ್ಟೆ ಬೇರೆ ತಂದಿದ್ದರು ಪಾಪುಗೆ. ಆ ಬಟ್ಟೆನೂ ಹಾಕಿ ಹಾಕಿ ಅಂತ ಅವಳು ಹಿಂಸೆ ಕೊಡ್ತಾಯಿದ್ಲು ಚಿಕ್ಕ ಪಾಪು. ನನ್ನ ಮಗಳಂತೂ ಸುಮ್ಮನೆ ನೋಡ್ತಿದ್ದಾಳೆ, ಏನು ಮಾಡ್ತಿದ್ದಾರೆ ಇವರೆಲ್ಲ ಅಂತ. ಅವಳಿಗೆ ಫುಲ್ ಶಾಕು, ಯಾರು ಮನೆಗೆ ಬಂದುಬಿಟ್ರೆ ಯಾರಿದು ಅಂತ ನೋಡ್ತಾ ಇರ್ತಾಳೆ.
ಅಲ್ಲ ಬಾಬಾ,
ಅವಳ ಇಬ್ಬರು ಹಾಕಿ ಹಾಕಿ ಅಂತ ಹಿಂಸೆ ಕೊಡ್ತಾಯಿದ್ರು, ಹಾಕೋಕ್ಕಾಗಲಿಲ್ಲ ಅಂದ್ಬಿಟ್ಟು ಹಿಂಗೆ ಇಟ್ಬಿಟ್ಟು ಫೋಟೋ ತೆಗಿ ಫೋಟೋ ತೆಗಿ ಅಂತ ತೆಗೆಸ್ಕೊಂಡ್ರು.
ಚಳಿ ಬೇರೆ ತಗೊಳ್ಳಿ.
ಆಮೇಲೆ ಅವಳಿಗೂ ನಾನು ಎಳ್ಬೀರೆಲ್ಲ ಕೊಟ್ಟೆ.
ಅಯ್ಯೋ, ಅಲ್ಲಿ ಕೂತ್ಕೋ ಹೋಗಿ, ಅಲ್ಲಿ ಅಮ್ಮ ಪಕ್ಕ ಕೂತ್ಕೋ ಹೋಗಿ. ಅಯ್ಯೋ, ಬಿದ್ದು ಬಿಡ್ತಿ. ಎದ್ದೇಳು ಮೇಲೆ, ಎದ್ದೇಳು ಬೇಗ, ಎದ್ದೇಳು ಬಾಲಿ. ಇಟ್ಕೊಳ್ಳಿ ನೀವು.
ನೀವು ಎಲ್ಲ ಹಂಗೆ.
ಬಿಡು ಪಾಪ ಕೈಯ.
ಆ ಮಕ್ಳಿಗಂತೂ ನನ್ನ ಮಗಳು ಅಂದರೆ ತುಂಬ ಇಷ್ಟ. ಅವಾಗವಾಗ ವೀಡಿಯೋ ಕಾಲ್ ಬೇರೆ ಮಾಡ್ತಾಳೆ ಚಿಕ್ಕವಳು. ಫೋನ್ ಮಾಡಿದ ತಕ್ಷಣ ಪಾಪು ತೋರಿಸಿ, ಪಾಪು ತೋರಿಸಿ ಅಂತ ಪಾಪುನ ಮಾತ್ರ ಮಾತಾಡ್ಸ್ಕೊತಿರ್ತಾಳೆ. ಅವಳು ನಿನ್ನೆನೇ ಹೇಳ್ಬಿಟ್ಟಿದ್ಲಂತೆ ಶ್ರುತಿ ಆಂಟಿ ಮನೆಗೆ ಯಾವಾಗ ಹೋಗ್ತೀವಿ ಅಂತ. ಬೆಳಿಗ್ಗೆಯಿಂದನೂ ತಲೆ ತಿಂತಾಯಿದ್ಲು ಅಂತ ಹೇಳ್ತಿದ್ಲು. ಸಖತ್ ಇಷ್ಟಪಡ್ತಾಳೆ ಅವಳು ನನ್ನ ಮಗಳು ಅಂದರೆ. ತುಂಬ ಕ್ಯೂಟ್ ಇದ್ದಾಳೆ. ಅವಳು ಚಿಕ್ಕ ಪಾಪು ಇದ್ದಾಗ ನಾನು ತುಂಬ ಇಷ್ಟಪಡ್ತಿದ್ದೆ ನಾನು ಅವಳನ್ನ. ನೋಡಿ ನೋಡಿ ನನಗೂ ಹೆಣ್ಣು ಪಾಪು ಬೇಕು ಅನ್ನೋ ಆಸೆ ಆಗಿತ್ತು. ಸಖತ್ ಕ್ಯೂಟ್ ಅವಳಂತೂ ಚಿಕ್ಕವಳು, ದೊಡ್ಡವಳು ಇನ್ನೂ ಕ್ಯೂಟು. ಇಬ್ಬರು ಮಕ್ಕಳು ಅಂದರೆ ನನಗೆ ತುಂಬ ಇಷ್ಟ. ನಾನು ಅವ್ರ ಪಾಪು ಇದ್ದಾಗೆಲ್ಲ ಹೋಗ್ತಾಯಿದ್ದೆ, ಅವರ ಆಟ ಆಡ್ಸೋಕ್ಕೆ ನೋಡೋಕ್ಕೆಲ್ಲ ಹೋಗ್ತಾಯಿದ್ದೆ. ಬಟ್ ಈಗ ನನಗೆ ಪಾಪು ಆದಮೇಲೆ ಅವರಿಬ್ಬರು ಬರ್ತಿದ್ದಾರೆ ನನ್ನ ಪಾಪುನ ಆಟ ಆಡ್ಸೋಕ್ಕೆ. ಅವರು ಎಳ್ಬೀರೆಲ್ಲ ಕೊಟ್ಟರು. ಅವಳು ಕೋಟೆಯಿಂದ ಬಂದಿದ್ದಿತ್ತು, HD ಕೋಟೆಯಿಂದ. ಅವ್ರ ಅಮ್ಮನ ಮನೆ ಇಲ್ಲೇ ಇರೋದು. ಸೊ ಫಸ್ಟೇ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾಳೆ. ಈ ಕಡೆ ಕೊಟ್ಟು NR Mohalla ಅವ್ರ ಅಮ್ಮನ ಮನೆ ಇರೋದು, ಆ ಕಡೆ ಕೊಟ್ಟು ಹೋಗೋಣ ಅಂತ ಬಂದು ಕೊಟ್ಟು ಹೊರಟರು ಅವ್ರಿಗೆ. ನೋಡಿ ಯಾವ ಥರ ಹಿಂಸೆ ಕೊಡ್ತಿದ್ದಾಳೆ. ಫೋಟೋ ಎಲ್ಲ ನನ್ನ ತೊಡೆ ಮೇಲೆ ಕೂರಿಸು ಅಂತ ಅಂದ್ಲು. ಆಗಲ್ಲ ಅಂದಿದ್ದಕ್ಕೆ ಪಕ್ಕದಲ್ಲಿ ಕೂರಿಸಿದ್ರು. ಅವಳನ್ನೆಲ್ಲ ಹಗ್ ಮಾಡಿ ಆ ಥರ ಎಲ್ಲ ಫೋಟೋ ತೆಗೆಸ್ಕೊಂಡಿದ್ದಾಳೆ. ಬಿಡ್ತಾನೆ ಇರಲಿಲ್ಲ ಅವಳನ್ನ, ನನ್ನ ಮಗಳನ್ನ ಅವಳು. ಅವರು ಹೊರಟರು. ಅವರು ಹೊರಟಿದ ತಕ್ಷಣ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟೆ. ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು ಉಮೇಶು ನಾನು ಇಬ್ಬರು ಸೇರ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆನೂ ಕೂಡ ಆಯಿತು, ಎಲ್ಲ ಚೆನ್ನಾಗಾಯಿತು. ಅಡುಗೆ ಎಲ್ಲ ಮುಗ್ದಿದೆ. ಅಡುಗೆ ಎಲ್ಲನೂ ಮುಗಿಸಿ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಎಲ್ಲ ಆಯಿತು ಪೂಜೆ. ಮತ್ತು ಈಗ ನಾವು ಊಟ ಮಾಡಬೇಕು. ಊಟ ಮಾಡೋಕ್ಕೂ ಮೊದಲೇ ನಾವು ಹಸುಗೆ ಎಲ್ಲ ನೈವೇದ್ಯ ಏನು ಮಾಡಿದ್ದೀವಿ ಅದನ್ನು ಹಸುಗೆ ಪ್ರಸಾದ ಕೊಟ್ಟು ಬಂದು ಅದರಲ್ಲಿ ಸ್ವಲ್ಪ ತಿಂದು ಆಮೇಲೆ ನಾವು ಊಟ ಮಾಡೋದು. ಅದಕ್ಕೆ ಈಗ ಉಮೇಶ್ ಹೋಗಿದ್ದಾರೆ ಹಸು ಹುಡುಕೊಂಡು. ಅವ್ರು ಬಂದ ತಕ್ಷಣ ನಾವು ಊಟ ಮಾಡಿ ಪಾಪುಗೆ ರೆಡಿ ಮಾಡಿ ಪಾಪುಗೆ ಎಳ್ಳು ಬೀರಬೇಕು. ಎಳ್ಳು ಬಿಟ್ಟು ಬೀರಿ ನಮ್ಮ ಅತ್ತೆ ಮನೆಗೆ ಹೋಗಿ ಅವ್ರಿಗೂ ಎಳ್ಳು ಕೊಟ್ಟು ಬರಬೇಕು. ಪಾಪುಗೆ ಮಾರ್ನಿಂಗೇ ಈ ಡ್ರೆಸ್ ಹಾಕಿದ್ದೆ, ಬಟ್ ಅವಳು ಕಂಫರ್ಟಬಲ್ ಇರಲಿಲ್ಲ, ಅಳ್ತಾಯಿದ್ಲು ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ಮಲಗಿಸಿದ್ದೆ. ಇವಾಗ ಪೂಜೆ ಮತ್ತೆ ಅದೇ ಡ್ರೆಸ್ ಹಾಕಿ ಪೂಜೆ ಮಾಡೋಣ ಅಂತ ಅವಳಿಗೆಲ್ಲ ಎಳ್ಳು ಬೀರ್ತಾ ಇದ್ದೆ. ನನಗೂ ಗೊತ್ತಿಲ್ಲ ಸರಿಯಾಗಿ ಯಾವ ಥರ ಅಂತ, ಫಸ್ಟ್ ಟೈಮು ನನಗೆ ಯಾರೋ ಹೇಳ್ಕೊಟ್ಟಿದ್ರು, ಅದೇ ಥರ ನಾನು ಮಾಡಿದೆ. ನಂಗೆ ಬಂದಂಗೆ ಮಾಡಿದ್ದೀನಿ, ಗೊತ್ತಿಲ್ಲ. ಬಟ್ ನನಗಂತೂ ಖುಷಿ ಆಯಿತು. ಪಾಪುನೂ ಎಂಜಾಯ್ ಮಾಡ್ತಾಯಿದ್ಲು, ನೋಡ್ತಾಯಿದ್ಲು ಏನೋ ಮಾಡ್ತಿದ್ದಾರೆ ಅಂತ ಖುಷಿಪಟ್ಲು ಅವಳು ಕೂಡ. ನಾನು ಆರತಿ ಮಾಡ್ತಾಯಿದ್ರೆ ದೀಪನೇ ನೋಡ್ತಾಯಿದ್ಲು. ನಾನು ಅವಳಿಗೆಲ್ಲ ಪೂಜೆ ಮಾಡಿ ಆರತಿ ಮಾಡಿ ಇನ್ನು ಮತ್ತೆ ಮನೆ ಹತ್ರ ಹೋಗ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಮಾಡಿ ಹೊರಟ್ವಿ. ಸಂಜೆ ಆಗೇ ಹೋಯಿತು. ನೋಡಿ ನೋಡ್ತಾ ಇದ್ದಾಳೆ ನನ್ನನ್ನೇ. ಅಲ್ಲಿ ಮುಂದೆ ಪ್ಲೇಟೆಲ್ಲ ಇಟ್ಟಿದ್ದೆ, ಪ್ಲೇಟ್ನೇ ನೋಡ್ತಾ ಇದ್ಲು. ಕೊನೆಗೆ ಅಕ್ಷತೆ ಹಾಕಿ ಅವಳದು ಕಾಲನ್ನೆಲ್ಲ ಸಣ್ಣ ಮಾಡಿಕೊಂಡು.
ಉಮೇಶು ಪಾಪು ರೆಡಿಯಾಗಿದ್ದಾರೆ. ಎಲ್ಲ ಸೇಮ್ ಸೇಮ್ ಕಲರ್ ಹಾಕಿದ್ದೀವಿ. ಹಾಯ್ ಪಾಪ, ಅಜ್ಜಿ ಮನೆಗೆ ಹೋಗಕ್ಕೆ ರೆಡಿ ಆಗಿದ್ದಾರೆ ಚಿರಶ್ವಿ ಅವರು. ಬಂದೇರಮ್ಮ. ಇದು ನನ್ನ ಔಟ್ಲುಕ್ಕು ಹೇಗಿದೆ? ಇವಾಗ ಎಲ್ಲ ಆಂಟಿ, ಓನರ್ ಆಂಟಿ ಕೊಟ್ವಿ. ಇವಾಗ ನಮ್ಮ ಅತ್ತೆ ಮನೆ ಹತ್ರ ಹೋಗ್ತಾ ಇದ್ವಿ. ಕೊಟ್ಬಿಟ್ಟು ಬರ್ತೀವಿ. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಪಾಪನು ಬರ್ತಾನೆ ಮಲ್ಕೊಬಿಟ್ಲು. ನಾವು ಜಸ್ಟ್ ಇವಾಗ ಬಂದ್ವಿ. ಅವಳು ಕೂಡ ಗಾಡಿಲೇ ಬರ್ತಾನೆ ಮಲ್ಕೊಬಿಟ್ಟಿದ್ಲು. ಎಲ್ಲರೂ ಎತ್ಕೊಂಡು ಎತ್ಕೊಂಡು ಅವಳಿಗೂ ಸುಸ್ತಾಗ್ಬಿಟ್ಟಿತ್ತು. ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ. ನಾನು ಕೂಡ ಟಯರ್ಡ್ ಆಗಿದ್ದೆ, ಪಾಪನೂ ಟಯರ್ಡ್ ಆಗಿದ್ದಾಳೆ. ಅದಕ್ಕೆ ಅವಳು ಬಂದ ತಕ್ಷಣ ಮಲ್ಕೊಬಿಟ್ಲು. ಇವಾಗ ನಾವು ಊಟ ಮಾಡಿ ಮಲ್ಕೋಬೇಕು. ಇವತ್ತೆಲ್ಲ ತುಂಬ ಚೆನ್ನಾಗಾಯಿತು ಸಂಕ್ರಾಂತಿ ಹಬ್ಬ. ನನ್ನ ಮಗಳ ಜೊತೆ ನನಗೆ ತುಂಬ ಖುಷಿ ಆಯಿತು ಈ ಸತಿ ಸಂಕ್ರಾಂತಿ ಹಬ್ಬ ಆಚರಿಸಿದ್ದು. ಏಕೆ ಅಂದರೆ ಹೋದ ವರ್ಷ ಅವಳು ಹೊಟ್ಟೆಲಿದ್ಲು. ನಾನು ಅನ್ಕೋತಾ ಇದ್ದೆ ಮುಂದಿನ ವರ್ಷ ನಂಗೆ ಯಾವ ಪಾಪು ಆದರೂ, ಅದರಲ್ಲೂ ಹೆಣ್ಣು ಪಾಪು ಆದರೆ ನಾನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಾನು ಹೋದ ವರ್ಷನೇ ಅನ್ಕೊಬಿಟ್ಟಿದ್ದೆ. ಸೊ ನಂಗೆ ಈ ವರ್ಷ ಅಂತೂ ತುಂಬ ಖುಷಿ ಆಯಿತು. ಅದರಲ್ಲೂ ಕೂಡ ಮೂರು ಜನನೂ ಒಂದೇ ಕಲರ್ ಡ್ರೆಸ್ ಹಾಕಿ ಟ್ವಿನ್ನಿಂಗ್ ಮಾಡಿದ್ವಿ. ಅದಂತೂ ಇನ್ನೂ ಇಷ್ಟ ಆಯಿತು ನನಗೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವಳಿಗೆ ಫ್ರಾಕ್, ನನಗೆ ಅದು ಫ್ಲ್ಯಾಶೇ ಆಗಿರಲಿಲ್ಲ ನನಗೆ ಅವಳಿಗೆ ಗ್ರೀನ್ ಡ್ರೆಸ್ ತೊಗೋಬೇಕಾದ್ರೆ. ಬಟ್ ಆಮೇಲೆ ನಾನು ಥಿಂಕ್ ಮಾಡಿದಾಗ ನನ್ನ ಹತ್ರನೂ ಗ್ರೀನ್ ಇತ್ತು. ನನ್ನ ಸೀಮಂತದ ಸೀರೆ ಇತ್ತು, ನಾನು ಸೀಮಂತದಲ್ಲೇ ಗ್ರೀನೇ ಹಾಕಿದ್ದು. ಮತ್ತು ಉಮೇಶ್ ಹತ್ರನೂ ಶರ್ಟ್ ಇತ್ತಲ್ಲ, ಸೊ ಹಾಗಾಗಿ ನಾನು ಬೇರೆ ಬ್ಲೌಸ್ ಹೊಲಿಸಿದ್ದೆ ಬೇರೆ ಸೀರೆಗೆ. ಬಟ್ ಅದನ್ನು ಬಿಟ್ಟು ಮೂರು ಜನನೂ ಇದೇ ಸೀರೆ ಹಾಕಿದ್ವಿ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು ಇವತ್ತಿನ ಡೇ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಟಯರ್ಡ್ ಆಯಿತು. ಪಾಪು ನೋಡ್ಕೊಂಡೆಲ್ಲ ಕೆಲಸ ಮಾಡಿ ತುಂಬ ಸುಸ್ತಾಗ್ಬಿಟ್ಟೆ. ಬಟ್ ಏನಿಲ್ಲ, ಬಟ್ ಆದರೂ ಒಂಥರ ಫುಲ್ ಖುಷಿ ಇದೆ. ಮಗಳ ಜೊತೆ ಫಸ್ಟು ಸಂಕ್ರಾಂತಿ ಆಚರಿಸಿದ್ದು. ಎಲ್ಲ ಹೋಗಿ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಬಂದ್ವಿ. ಎಲ್ಲರೂ ಖುಷಿಪಟ್ಟರು. ನಮ್ಮ ಅತ್ತೆ ಮನೆ ಹತ್ರ ಎಲ್ಲ ಹೋಗಿದ್ವಿ, ಅಲ್ಲೂ ಎಲ್ಲ ಖುಷಿಪಟ್ಟರು. ಕೊಟ್ಬಿಟ್ಟು ಮನೆಗೆ ಬಂದ್ವಿ. ಇವಾಗ ನಾವು ಊಟ ಮಾಡಬೇಕು. ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲ್ಕೋಬೇಕು. ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಮತ್ತು ನಾಳೆ ಉಮೇಶ್ ಆಫೀಸ್ಗೆ ಹೋಗಬೇಕು. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಇವತ್ತಿನ ವೀಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಫ್ರೆಂಡ್ಸು family ಜೊತೆ ಶೇರ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Good night, thank you.